ದೇವರಾಜೇಗೌಡರು ನಮಸ್ತೆ.
ನಮಸ್ತೆ ಸರ್.
ಏನ್ ಸರ್ ಫುಲ್ಲು ರಾಜಕೀಯ ಇದ್ರಲ್ಲಿ ಒಂದು ಕೋಲಾಹಲವನ್ನ ಎಬ್ಬರಿಸ್ಬಿಟ್ಟಿದೀರಿ.
ಸರ್, ನಾನು ರಾಜಕಾರಣಿಯಾಗಿ ನಾನು ರಾಜಕೀಯನೇ ಮಾಡ್ಬೇಕಲ್ಲ ಸರ್, ಬೇರೆ ಮಾಡಕ್ಕಾಗಲ್ಲ.
<laughs> ಬಹಳ ಅದ್ಭುತ ಅದ್ ಅದ್ಭುತ ಅದ್ಭುತ. ನಾನು ಒಂದಷ್ಟೆಲ್ಲ ನೋಡ್ದೆ, ಈಗ ಫುಲ್ ಹಾಸನದ ತುಂಬೆಲ್ಲ ಹರಿದಾಡ್ತಾ ಇದೆ ಈ ವಿಷಯ.
ಸರ್ ಸರ್ ಒಬ್ಬ ಪ್ರಾಮಾಣಿಕ ರಾಜಕಾರಣಿಯಾಗಿ ಸಂಸತ್ತನ್ನು ಪ್ರವೇಶ ಮಾಡಿದ್ರೆ ಅವ್ರ ಬಗ್ಗೆ ನಮ್ಗೆ ಗೌರವ ಇತ್ತು.
ಹಾ ಹಾ ಹ್ಮ್ ಹ್ಮ್
ಯಾಕೆಂದ್ರೆ ಒಂದ್ ವಿಚಾರ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಗೌರವಾನ್ವಿತವಾಗಿ ಬದುಕಿದಂತ ಕುಟುಂಬ ಅಂತ ಅಂತ ಅಂದ್ರೆ ಸನ್ಮಾನ್ಯ ಜಿ ಪುಟ್ಟಸ್ವಾಮಿಗೌಡರು.
ಹ್ಮ್ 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 ಹ್ಮ್
ಅವರು ನನ್ನ ಗುರುಗಳು, ರಾಜಕೀಯ ನನ್ನ ಗುರುಗಳು ಅವರು. ಆದ್ರೆ ಅವ್ರ ಮೊಮ್ಮಕ್ಳು, ಅವ್ರ ಹೊಟ್ಟೆ ಹುಟ್ಟಿದಂತ ಮೊಮ್ಮಕ್ಳು ಇಷ್ಟು ಗಲೀಜ್ ಕೆಲಸ ಮಾಡ್ಕೊಂಡ್ರೆ ರಾಜಕೀಯಕ್ಕೆ ಬರ್ತಾರೆ ಅಂತ ಅಂದ್ರೆ ಇದಕ್ಕಿಂತ ದುರಂತ ಇನ್ನೇನ್ ಬೇಕು ಸರ್?
ಹಾ ಹ್ಮ್
ಪಾಪ ಸ್ವರ್ಗದಲ್ಲಿದ್ದರ್ಗು ನೋವಾಯ್ತದೆ ಈಗ, ಇಂಥ ಪಾಪಿ ಮೊಮ್ಮಕ್ಳಿಗೆ ಜನ್ಮ ಕೊಡ್ಸ್ಬಿಟ್ಟವಲ್ಲ ಅಂತಂತೇಳಿ ನೋವು ಮಾಡ್ಕೋತಾರೆ ಅವ್ರು.
ಓಕೆ ಓಕೆ ಹ್ಮ್ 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 ಸರ್ ಸರ್ ನಾನು ಒಂದ್ ಒಂದ್ ಪ್ರಶ್ನೆ ಕೇಳ್ತೇನೆ ಈಗ.
ಹೇಳಿ ಸರ್.
ಈ ಹಿಂದೆ ಹಾ ಹಾಸನದ ಸಂಸದರಾದಂತಹ ಪ್ರಜ್ವಲ್ ರೇವಣ್ಣ ಅವರನ್ನು ಕೂಡ ತಾವು ಅನರ್ಹರು ಅಂತ ಹೇಳಿ ಮಾಡಿಸುವಲ್ಲಿ ಬಹಳ ಮುಂಚೂಣಿಯಲ್ಲಿದ್ರಿ. ಅದೇ ದಾಳವನ್ನ ಈಗ ಕಾಂಗ್ರೆಸ್ ಪಕ್ಷದ shreyas m Patel ಎಂಬಂತ ಸಂಸದರ ಮೇಲೆ ಉರುಳಿಸ್ತಾ ಇದ್ದೀರಾ.
ಹಾ ಸರ್. ಸರ್ ನೋಡಿ, ಒಂದ್ ವಿಚಾರ, ನಮ್ಮ ಹಾಸನ ಜಿಲ್ಲೆಗೆ ಪವಿತ್ರವಾದ ಹೆಸರಿದೆ,
ಹಾ ಓಕೆ
ಆಯ್ತಾ ಸರ್?
ಓಕೆ
ಆ ಪವಿತ್ರವಾದ ಹೆಸರಿಗೆ ಮಸಿ ಬಳಿ ಅಂತ ಕೆಲಸ ಮಾಡ್ತಾ ಇರೋದು ಯಾರು ಸರ್?
ಓಕೆ ಹಾ ಹಾ
ಇವರು, ಇಂಥವ್ರು, ಇಂಥ ಅಯೋಗ್ಯರೆಲ್ಲ ಬಂದು ರಾಜಕೀಯಕ್ಕೆ ನಿಂತು ರಾಜಕೀಯ ರಾಜಕೀಯ ಬುಡವನ್ನ ತೆಗೆಯ ಮಟ್ಟಕ್ಕೆ ಬಂದ್ಬಿಟ್ಟವ್ರೆ ಕೆಲವರು ಅಯೋಗ್ಯರು ನಿಂತ್ಕೊಂಡು.
ಹ್ಮ್ ಹಾ ಹ್ಮ್ ಹ್ಮ್
ಹಾಸನ ಜಿಲ್ಲೆಯ ಮಾನ ಮರ್ಯಾದೆ ತೆಗೆದಾಕ್ಬಿಟ್ರು ಇವತ್ತು.
ಹಾ ಹ್ಮ್ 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 ಹ್ಮ್
ಕಾರಣ ಯಾಕೆಂದ್ರೆ ಇವತ್ತು ಹಾಸನ ಜಿಲ್ಲೆ ಅಂದ್ರೆ ಒಂದು ಹಾಸನಾಂಬ ದೇವಸ್ಥಾನ ಅಂದ್ರೆ ಜನ ಎಲ್ಲೆಲ್ಲಿಂದಲೂ ಬರ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆ ಮಹಾನ್ ಪುಣ್ಯ ಪುರುಷರು ನಮ್ಮ ಹಾಸನ ಜಿಲ್ಲೆ ಇದ್ದಾರೆ.
ಹ್ಮ್
ಎಷ್ಟು ಜನ ಹೈಕೋರ್ಟ್ ಜಸ್ಟಿಸ್ಗಳಿಗೆ ನಮ್ಮ ಹಾಸನ ಜಿಲ್ಲೆ ಜನ್ಮ ಕೊಟ್ಟೈತೆ.
ಹ್ಮ್
ವಿಶೇಷವಾಗಿ ಭಾರತದಲ್ಲಿ ಕೆಂಪು ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸುವಂತ ಒಂದು ಶಕ್ತಿ ಹೊಂದಿದಂತ ವ್ಯಕ್ತಿ ಅಂತ ಅಂದ್ರೆ ಅದು ಸನ್ಮಾನ್ಯ ದೇವೇಗೌಡರವರು, ಆಯ್ತಾ ಸರ್?
ಹ್ಮ್ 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 ಓಕೆ
ಅಂತ ಒಂದ್ ಅಂತ ಒಂದು ದೊಡ್ಡ ಪ್ರತಿಷ್ಠಿತ ಕುಟುಂಬ ಬೆಳೆದು ಬಂದಂತ ಸಂದರ್ಭದಲ್ಲಿ ಇವ್ರುಗಳು ಈ ಒಂದು ಕೆಲಸ ಮಾಡಿ ಜಿಲ್ಲೆಯ ಮಾನ ಮರ್ಯಾದೆ ಕಳೀತಾರೆ ಅಂತ ಅಂತ ಅಂದ್ರೆ ಇದಕ್ಕಿಂತ ದೌರ್ಭಾಗ್ಯ ಬೇಕಾ ಸರ್ ಅದು?
ಹ್ಮ್ ಹ್ಮ್ ಸರ್ ಕರೆಕ್ಟು ಕರೆಕ್ಟು ಬಟ್ ಈ ಹಿಂದೆ ನೀವು ಕಾಂಗ್ರೆಸ್ ವಕ್ತಾರರಾಗಿದ್ರಿ, ಕಾಂಗ್ರೆಸ್ ಅಲ್ಲಿ ಮುಖಂಡರಾಗಿದ್ರಿ. ಆಗ ಇದೇ ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಈ ರೀತಿಯಾದಂತ ಸಮರವನ್ನ ಸಾರಿದ್ರಿ. ಈ ಈಗ ಈಗ shreyas patel ಅವ್ರ ಮೇಲೂ ಕೂಡ ನೀವು ಇದನ್ನ ಮಾಡ್ತಾ ಇದ್ರಿ. ಈಗ ಈಗ ನೀವು ಆಸ್ ಎ ಪೊಲಿಟಿಷಿಯನ್ ಆಗಿದ್ದೀರೋ ಅಥವಾ ವಕೀಲರಾಗಿದ್ದೀರೋ ಅಥವಾ ಸಾಮಾಜಿಕ ಕಾರ್ಯಕರ್ತರಾಗಿದ್ದೀರೋ ಅಥವಾ ಮತದಾರರ ಪರವಾಗಿ ನಿಲ್ಬೇಕು, ಇಲ್ಲೊಂದು ಅಕ್ರಮ ಆಗಿದೆ ಅನ್ನೋದನ್ನ ಎತ್ತಿಡಿಬೇಕು ಅನ್ನೋದಕ್ಕೆ ಶುರು ಮಾಡಿದ್ದೀರೋ ಸರ್?
ನೋಡಿ, ನೀವೆಲ್ಲ ನೀವು ಹೇಳಿದ್ದ ಎಲ್ಲಾ ಶಬ್ದಗಳು ಸರಿ, ಅದು ಎಲ್ಲಾ ಅಂಶಗಳು ಅನ್ವಯಿಸ್ತದ ನಂಗೆ ಅಲ್ಲಿ.
ಹಾ ಓಕೆ
ಕಾರಣ ಯಾಕೆ ಅಂತ ನಾನು ಒಂದು ಆಂಗಲ್ ಅಲ್ಲಿ ನಾನು ಹೋರಾಟ ಮಾಡ್ತಾ ಇಲ್ಲ ಅಲ್ಲಿ.
ಹಾ
ನಾನು ಪ್ರಜ್ವಲ್ ರೇವಣ್ಣ ಮೇಲೆ ಕೇಸ್ ಹಾಕಿದಾಗ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇತ್ತಿಲ್ಲ, ಬಿಟ್ಟು ಬಂದು ನಾನು ಅಲ್ಲಿ ಬಿಜೆಪಿ ಪಕ್ಷದ ಸದಸ್ಯತ್ವ ಪಡ್ಕೊಂಡು ಬಿಜೆಪಿ ಪಕ್ಷದ ಸಕ್ರಿಯನಾಗಿದ್ದೆ ನಾನು.
ಹ್ಮ್
ಹಾಗಾಗಿ ನಾನು ಬಿಜೆಪಿ ಬಂದ ನಂತರನೇ ಎಂ ಪಿ ಚುನಾವಣೆ ನಡೆದು ನಾನು ಮೋದಿ ಅವ್ರ ಜೊತೆ ಆಪ್ತರಾಗಿದ್ದೆ ನನ್ನಲ್ಲಿ.
ಹ್ಮ್ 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 ಹಾ.
ಹಾಗಾಗಿ ನಾನು ಚುನಾವಣೆಯಲ್ಲಿ ನಾನು ಕೂಡ ನನ್ನ ಹಲವಾರು ಕೆಲಸಗಳನ್ನ ಮಾಡಿದೆ ನನ್ನಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಹಳ ಇಂಪಾರ್ಟೆಂಟ್ ಏನಂತ ಅಂದ್ರೆ, ಇಲ್ಲಿ ದ್ವೇಷ ರಾಜಕಾರಣ ಅಂತ ಅಲ್ಲ, ಇಲ್ಲಿ ನಮ್ಮ ಶುಭ್ರ ಪ- ಅಂದ್ರೆ ಹಾಲಿನಂತೆ ಇರುವಂತ ಹಾಸನವನ್ನ ಕಪ್ಪು ಮಸಿ ಬಳಿಯ ರಾಜಕಾರಣಿಗಳು ಇರಬಾರ್ದು ಅನ್ನೋದು ನನ್ನ ಗುರಿ.
ಹ್ಮ್ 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 ಓಕೆ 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 ಆಯ್ತು ಆಯ್ತು, ಸೂಪರ್. ಯಾಕೆ ಈ ಹಿಂದೆ ಅದು ಗೊತ್ತಿದ್ದಿಲ್ವಾ ಗೊತ್ತಿದ್ದಿಲ್ವಾ ಇಂಥ ವ್ಯಕ್ತಿ ಈ ತರ ಎಲ್ಲ ಆಗಿದ್ದಾರೆ, ಇವರು ಒಂದಷ್ಟು ಅಕ್ರಮ ಮಾಡಿದ್ದಾರೆ, ಇವ್ರದ್ದು ಒಂದಷ್ಟು ಆಸ್ತಿ ಅಂತಸ್ತಿದೆ, ಅದನ್ನ ಚುನಾವಣೆ ಆ ಆಯೋಗಕ್ಕೆ ಇನ್ನು ಕೊಟ್ಟಿಲ್ಲ ಇವರು ಅನ್ನೋದೇನಾದ್ರು ಗೊತ್ತಿತ್ತಾ ಅಥವಾ ಇತ್ತೀಚೆಗೆ ಬೆಳಕಿಗೆ ಬಂತ ತಮ್ಗೆ?
ಸರ್ ನೋಡಿ, ಒಂದ್ ವಿಚಾರ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಅವನ ಮೇಲೆ ಎಲೆಕ್ಷನ್ ಪಿಟಿಷನ್ ಫೈಲ್ ಮಾಡಿದೀನಿ.
ಹಾ.
Election petition twelve of two thousand twenty three ಅವನ ಮೇಲೆ ಅವನ ಮೇಲೆ ಫೈಲ್ ಮಾಡಿದೀನಿ.
ಹ್ಮ್
ಸೆಕೆಂಡ್ ಅವ್ನು ಸೋತಿದ್ದ ಅವನಲ್ಲಿ, ಆಗ ಅವ್ನ್ ಸೆಕೆಂಡ್ ರೆಸ್ಪಾಂಡೆಂಟ್ ಆಗಿ ಮಾಡಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ನಾನು ಆಗ್ಲೇ ಅವನ ಮೇಲೆ ವಿರುದ್ಧವಾಗಿ ನಾನು ತ್ವ- ಸಮರ ಸಾರಿದೆ ನಾನು.
ಹ್ಮ್ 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 ಹ್ಮ್
ಆದ್ರೆ ಅನಿವಾರ್ಯ ಏನು ಅಂತ ಅಂದ್ರೆ, ಆ ಕೇಸಲ್ಲಿ ಇವನು ಸೆಕೆಂಡ್ ರೆಸ್ಪಾಂಡೆಂಟ್ ಆಗಿದ್ದ ಅಲ್ಲಿ ಆ ಕೇಸ್ ಇನ್ನ ಹೈಕೋರ್ಟ್ ಅಲ್ಲಿ ನಡೀತಾ ಇದೆ.
ಹ್ಮ್. ಹ್ಮ್.
ಆದ್ರೆ ಅವನು ಇವನು ಅದರಿಂದ ಹೊರಗೆ ಬಂದು ಆ, ಈಗ ಎಂ ಪಿ ಚುನಾವಣೆ ನಿಂತ ಮೇಲೆ ಅದು ಇನ್ಫ್ಲೆಕ್ಚಸ್ ಆಗ್ತದೆ ಕೇಸ್ ಅದು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅದು ಓಲ್ಡ್ ಆಯ್ತದು.
ಹ್ಮ್
ಮತ್ತೆ ಅದೇ ತಪ್ಪನ್ನ ಇವನು ಇದ್ರಲ್ಲೂ ಮಾಡ್ದ,
ಈ ಎಲೆಕ್ಷನ್ ಅಲ್ಲೂ, ಕಳೆದ ಎಲೆಕ್ಷನ್ ಹ್ಮ್ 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 ಹ್ಮ್
ಈ ಎಲೆಕ್ಷನ್ ಅಲ್ಲೂ ಮಾಡ್ದ. ಸರ್, ಒಬ್ಬ ವ್ಯಕ್ತಿಗೆ ಎಷ್ಟು ಸಲ ಪ್ರಾಪರ್ಟಿಯಿಂದ ಸಿ ಎಸ್ ಐ ಮಂಜೂರು ಮಾಡಕ್ಕಾಗ್ತದೆ ಸರ್?
ಕೊಡ್ತೀರಾ? ಹ್ಮ್ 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 ಹ್ಮ್
ಒಬ್ಬ ವ್ಯಕ್ತಿ ಸರ್ಕಾರದಿಂದ ಒಂದ್ ಸಿ ಎಸ್ ಐ ಎಷ್ಟು ಸಲ ಮಂಜೂರು ಮಾಡಕ್ಕಾಗ್ತದೆ?
ಹ್ಮ್ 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 ಇದು ಎಷ್ಟು ಎಷ್ಟು ಆಸ್ತಿ ಸರ್ ಅದು? ಎಷ್ಟು ಪ್ರಮಾಣದ ಆಸ್ತಿ ಸರ್ ಅದು ನೀವು ಹೇಳ್ತಿರೋ ಹಾಗೆ?
ಸರ್ ಒಟ್ಟು ಸುಮಾರು ನೂರ ಒಟ್ಟು ಅವನು ಆಸ್ತಿಯ ಬೆಲೆ ನೂರ ಎಂಬತ್ತು ಕೋಟಿ ಅವನು.
ಓಕೆ.
ಆದ್ರೆ ಆದ್ರೆ ಅವ್ನು ಡಿಕ್ಲೇರ್ ಮಾಡ್ಕೊಂಡ್ರೆ ಬರೀ ಮೂವತ್ತೆರಡು ಕೋಟಿ ಅವನು. ಮೂವತ್ತೆರಡು ಮೂವತ್ತೆಂಟು ಕೋಟಿ.
ಯಾರು ಯಾರು ಯಾ- ಯಾರು ಯಾರು?
shreyas patel.
shreyas patel ಈಗ ಈಗ ಈಗಿನ ಹಾಸನದ ಸಂಸದರು, ಕಾಂಗ್ರೆಸ್ ಪಕ್ಷದವರು.
shreyas patel ಕಾಂಗ್ರೆಸ್ ಪಕ್ಷದವರು ಸುಮಾರು ಒಂದು ಮೂವತ್ ಮೂವತ್ತೆಂಟು ಕೋಟಿಯನ್ನು ಡಿಕ್ಲೇರ್ ಮಾಡ್ಕೊಂಡವನ ಅಷ್ಟೇ ಅದು.
ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರೆ ಟೋಟಲ್ ವ್ಯಾಲ್ಯೂ ಬಂದದ್ದು ಸುಮಾರು ನೂರ ಎಂಬತ್ತು ಕೋಟಿ ಅದು.
ಓಕೆ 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 ಅಂದ್ರೆ ಸುಮಾರು ನೂರ ಎಂಬತ್ತು ಕೋಟಿ ಆಸ್ತಿಯನ್ನ ಹೊಂದಿರುವಂತ shreyas m patel ಅವರು ಚುನಾವಣಾ ಆಯೋಗಕ್ಕೆ ಇಷ್ಟು ಪ್ರಮಾಣದ ಆಸ್ತಿ ನನ್ನ ಹತ್ರ ಐತೆ ಅಂತ ತೋರ್ಸೇ ಇಲ್ಲ.
ಒಂದು ಆಮೇಲೆ ಅವನ್ ಅವನಿಗೆ ಮುನ್ ಹಾ ತೋರ್ಸೇ ಇಲ್ಲ.
ಹಾ ಹ್ಮ್
ಒಂದು ಬಹಳ ಇಂಪಾರ್ಟೆಂಟ್ ಅಂತ ಅಂದ್ರೆ, ಹಿಂದೆ ಹಲವಾರು ಜನ ಸಿ ಎಸ್ ಸೈಟ್ ಮಂಜೂರಾಯ್ತಲ್ಲ, ಒಂದು ಸೈಟ್ ಗಿಂತ ಅಧಿಕವಾದ ಸೈಟ್ ಏನಾದ್ರು ಇತ್ತು ಅಂತ ಅದನ್ನ ಸರ್ಕಾರಕ್ಕೆ ವಾಪಸ್ ಕೊಡುವಂತ ಕೆಲಸ ಮಾಡಿದ್ರು.
ಹಾ ಹ್ಮ್ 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 ಹ್ಮ್
ಆದ್ರೆ ಇವನು ಇವರಿಗೆ ಮೂರ್ ಸೈ ಮೂರ್ ಸಿ ಎಸ್ ಸೈಟ್ ಅಲರ್ಟ್ ಆಗ್ತದೆ, ಒಂದ್ ಮನೆ ಅಲರ್ಟ್ ಆಗ್ತದೆ, ಅಪಾರ್ಟ್ಮೆಂಟ್ಸ್ ಅಲರ್ಟ್ ಆಗ್ತದೆ, ಮೂಡದಲ್ಲಿ ಅಲರ್ಟ್ ಆಗಿ ಅಲರ್ಟ್ ಆಗಿದೆ, ಬಿಡಿದಲ್ಲಿ ಅಲರ್ಟ್ ಆಗಿದೆ, ಆಮೇಲೆ ಹೌಸಿಂಗ್ ಬೋರ್ಡ್ ಅಲರ್ಟ್ ಆಗಿದೆ.
ಹ್ಮ್ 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 ಹ್ಮ್
ಇಷ್ಟೆಲ್ಲ ಅಲರ್ಟ್ ಆದ್ರೂ ಕೂಡ ಅಲ್ಲಿ ಮೂರ್ ಸಿ ಎಸ್ ಐ ಮೂರ್ ಸಿ ಎ ನಿವೇಶನಗಳು ತಗೋತಾರೆ ಅಂತ ಅಂದ್ರೆ ಇದು ಅಪರಾಧ ಅಲ್ವಾ ಇದು?
ಹ್ಮ್ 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 ಖಂಡಿತ ಖಂಡಿತ ಖಂಡಿತ. ಹ್ಮ್
ಅವಾಗ ಅವಕಾಶ ಇದ್ರು ಕೂಡ ವಾಪಸ್ ಕೊಡ್ಲಿಲ್ಲ ಅಲ್ಲ ಇವರು.
ಹ್ಮ್ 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 ಹ್ಮ್
ಸೊ ಟೋಟಲ್ ಓವರ್ ಆಲ್ ಈ ಈ ಒಂದು ಈ ಕರಪ್ಷನ್ ಅಲ್ಲಿ ನಂಬರ್ ಒನ್ ಪಾಯಿಂಟ್ಸ್ ಇವರೇ ಅಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಬಹಳ ವಿಶೇಷ ಅಂತ ಅಂದ್ರೆ, ಹೆಣ್ಣು ಮಕ್ಕಳು ಅಷ್ಟಿಲ್ಲ ವಿಡಿಯೋಗಳನ್ನ ಹಂಚಿ ಇವರು ಎಲೆಕ್ಷನ್ ಗೆಲ್ತಾರೆ ಅಂತ ಅಂದ್ರೆ ಇದಕ್ಕಿಂತ ಕೊಳಕ್ ರಾಜಕಾರಣಿ ಬೇಕಾ?
ಹ್ಮ್ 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 ಹ್ಮ್.
ಈಗ ಅವನು ಆ ವಿಡಿಯೋ ಹಂಚಿರೋ ವಿಚಾರದಲ್ಲಿ ಜಗತ್ತಿಗೆ ಗೊತ್ತದು.
ಹೌದು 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 ಹೌದು.
ಸೊ ಆ ವಿಡಿಯೋ ಹೊರಗಡೆ ಬಂದ್ಮೇಲೆ ತಾನೇ ಪ್ರಜ್ವಲ್ ರೇವಣ್ಣಂಗೆ ಬಹಳ ಕೆಟ್ಟ ಅಭಿಪ್ರಾಯ ಸ್ಟಾರ್ಟ್ ಆಗಿದ್ದು.
ಓಕೆ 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 ಹಾ ಹ್ಮ್.
ಆಗಲ್ವಾ ಪ್ರಜ್ವಲ್ ರೇವಣ್ಣನ ಇಮೇಜ್ ಡೌನ್ ಆಗಿದ್ದು, ಅವ್ನು ಸೋತಿದ್ದ ಅವನು.
ಹೌದು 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 ಹೌದು.
ಸೊ ಅದ ಕಾರಣಕರ್ತರು ಇವರೇ ತಾನೆ.
ಹೌದು ಹೌದು ಹೌದು. ಇಲ್ಲ ಇಲ್ಲ, ನೀವು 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 ಅದನ್ನ ಅದ ಅದನ್ನ ಡಿಫೈನ್ ಮಾಡ್ಬೋದೇನೋ ಗೊತ್ತಿಲ್ಲ, ಬಟ್ ಆಸ್ ಜರ್ನಲಿಸ್ಟ್ ಆಗಿ ನಾನು ಹೇಳ್ತೇನೆ, ಅವ್ರದ್ದು ಒಂದಷ್ಟು ಏನೇ ಇರ್ಬೋದು ಅದು ಆ, ಪ್ರಜ್ವಲ್ ರೇವಣ್ಣ ಅವ್ರದ್ದು ಒಂದಷ್ಟು ಈಗ ಈಗ ಎಲ್ರಿಗೂ ಗೊತ್ತಾಗ್ ಹೋಗ್ಬಿಟ್ಟಿದೆ, ಅದೇನೋ ಮುಚ್ಚಿಡುವಂತದ್ದೇನು ಅಲ್ಲ, ಅದು ಗೊತ್ತಾಗ್ಬಿಟ್ಟಿದೆ.
ಸೊ ಇವೆಲ್ಲ ಹಾ
ಬಟ್ ಅದನ್ನ ಮುನ್ನೆಲೆಗೆ ತಂದವರು ಇವರು ಅಂತ ನೀವು ಹೇಳ್ತಾ ಇದ್ದೀರೇನೋ.
ಸರ್, ಒಂದು ನೋಡಿ, ನಾವು ಸುಮ್ನೆ ಹೇಳ್ತಾ ಇಲ್ಲ.
shreyas m Patel ಅಲ್ಲ ಅಲ್ಲ shreyas M Patel ಅದನ್ನ ಮುಂಚೂಣಿಯಲ್ಲಿ ತಂದಿದ್ದಾರೆ ಅಂತ ನೀವು ಹೇಳ್ತಾ ಇರ್ಬೋದೇನೋ.
ನೋ ನೋ ನೋ
ಓಕೆ, ಬಟ್ ನಾನು ಹೇಳ್ತಾ ಇರೋದೇನು ಅಂತಂದ್ರೆ, ಹಾಸನದ ಜನತೆಗೆ ಏನ್ ಕರ್ಮ ಸರ್, ಏನ್ ಕರ್ಮ ಸರ್? ಒಬ್ಬ ಒಬ್ಬ ಒಂದು ಅದ್ಭುತ ಸಂಸದನ್ನ ಆಯ್ಕೆ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲಲ್ಲ. ಆ ಈ ಹಿಂದೆ ಈ ಹಿಂದೆ ಈ ಹಿಂದೆ ಅದೆಷ್ಟೋ ಪೆನ್ಡ್ರೈವ್ ಕತೆಗಳು, ಆ ಪೆನ್ಡ್ರೈವ್ಗಳಲ್ಲೇ ಕತೆ ನೋಡೋ ನೋಡಂಗ್ ಆಗ್ಬಿಡ್ತು.
ಆಗಲ್ಲ.
ಇವಾಗ ಇವ ಇವ ಇವಾಗ ಇಲ್ಲಿ ಯಾರೋ ಮತ್ತೊಬ್ಬ ಇಡೀ ಚುನಾವಣಾ ಆಯೋಗಕ್ಕೆ ಮೋಸ ಮಾಡಿ ಚುನಾವಣಾ ಆಯೋಗಕ್ಕೆ ಮೋಸ ಮಾಡಿ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದಾರೆ ಅಂತಂದ್ರೆ ಅಲ್ಲಿನ ಎಲ್ಲಾ ಮತದಾರರಿಗೂ ಮೋಸ ಆದಾಗೆ ಅಲ್ವಾ ಸರ್ ಅದು?
ಹೌದು, ಖಂಡಿತ ಖಂಡಿತ. ಹೌದು, ಆತರ ಮೋಸ ಮಾಡಿದಾನೆ ಅಂತಲೇ ಅವ್ನು ಅನಾದರ ಮಾಡ್ಬೇಕಂತ ಹಾಕಿದ್ ನಾವು.
ನಾವು ಬೇರೆ ಯಾರೋ ಹೇಳ್ತಾ ಇದ್ದಿದ್ರೆ ಅಥವಾ ಬೇರೆ ಯಾರೋ ಈ ಬಗ್ಗೆ ಮುಂದ ಮುಂದ್ ಮುಂದುವರೆದಿದ್ರೆ ನಾವು ಇದನ್ನ ತೀವ್ರವಾಗಿ ತಲೆ ಕೆಡ್ಸ್ಕೊಳ್ತಿದ್ದಿಲ್ಲ. ಬಟ್ ದೇವರಾಜೇಗೌಡರು ಮುಂದಾದಾಗ, ಯಾಕಂದ್ರೆ ಈ ಹಿಂದೆ ಅದನ್ನ ಸಕ್ಸಸ್ಫುಲ್ ಮಾಡಿದ್ದಾರೆ ಕೂಡ, ಇಂಥ ಒಂದು ವಿಚಾರದಲ್ಲಿ ಅವರು ಸಕ್ಸಸ್ ಕಂಡಿದ್ದಾರೆ.
ಹೌದು ಹೌದು.
ಹಾಗಾಗಿ ಅವ್ರೇನಾದ್ರೂ ಈ ಮುಂಚೂಣಿಯಲ್ಲಿ ಬಂದು ಅಥವಾ ಈ ಈ ವಿಚಾರವಾಗಿ ಅವ್ರು ಗಟ್ಟಿಯಾಗಿ ನಿತ್ರು ಅಂದ್ರೆ ಅಗೇನ್ ಅಗೇನ್ ಮತ್ತೆ ಎಲೆಕ್ಷನ್ ಬರ್ಬಹುದೇನೋ ಅಂತ ಹಾಸನದಲ್ಲಿ.
ಇನ್ನು ಆರು ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಆಗ್ತದೆ ನೋಡಿ ಹಾಸನದಲ್ಲಿ. ಬರ್ಕೊಳ್ಳಿ ಸರ್, ಡೇಟ್ ಬರ್ಕೊಳ್ಳಿ ಸರ್.
ಓಹೋ, ಅಂದ್ರೆ ಇನ್ನು ಆರೇ ತಿಂಗಳಲ್ಲಿ ಹಾಸನದಲ್ಲಿ ಮತ್ತೊಂದು ಲೋಕಸಭಾ ಎಲೆಕ್ಷನ್.
ಲೋಕಸಭಾ ಚುನಾವಣೆಯನ್ನ ಖಂಡಿತ ಬರ್ತದೆ, ಅಷ್ಟರೊಳಗಡೆ ಚುನಾವಣೆ ಬಂದೇ ಬರ್ತದೆ.
ಹಾ
ಆಮೇಲೆ ಇನ್ನೊಂದು ಬಹಳ ವಿಶೇಷ ಅಂತ ಅಂದ್ರೆ, ನಾವು ಹೈಕೋರ್ಟ್ ಅಲ್ಲಿ ಹಾಕಿರೋ ಪಿಟಿಷನ್ ಬೇರೆ, ಆದ್ರೆ ಇದು ಭಾರತೀಯ ಏನು ಚುನಾವಣಾ ಆಯೋಗ ಇದೆಯಲ್ಲ, ಕೇಂದ್ರ ಚುನಾವಣಾ ಆಯೋಗ, ಅಲ್ಲಿ ಬರ ಅಲ್ಲಿ ಕೊಟ್ಟಿದ್ವಿ ನಾವಲ್ಲಿ.
ಹಾ ಹಾ ಹೌದು. ಹ್ಮ್ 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 ಹ್ಮ್.
ಅಲ್ಲಿ ಕೊಟ್ಟಿರೋದ್ರಿಂದ ಅವರು ಅದಕ್ಕೆ ತಿಂಗಳು ವರ್ಷಗಳು ಬೇಕಾಗಿಲ್ಲ, ಒಂದೇ ವಾರಕ್ಕೂ ಆರ್ಡರ್ ಮಾಡಬಹುದು.
ಓಕೆ. ಹ್ಮ್ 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 ಹ್ಮ್
ಅವ್ರಿಗೆ ಸುಪ್ರೀಂ ಪವರ್ ಇದೆ ಅವ್ರಿಗೆ ಮಾಡೋದಕ್ಕೆ ಅವ್ರಿಗೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಅಲ್ಲಿದ್ದು ಕೂಡ ಹ್ಯಾಂಡಲ್ ಮಾಡ್ತೀವಿ, ಬಿಡಲ್ಲ ನಾವು.
ಹ್ಮ್ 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 ಹ್ಮ್.
ಅಲ್ಲೇ ಕೂಡ ಕೊಟ್ಟು ಬಂದಿದ್ದೀನಿ ನಾನು.
Okay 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 okay. ಅಲ್ಲ, ನಾನ್ ಹೇಳ್ತಾ ಇರೋದು ಈ shreyas m Patel ಅವರು ಈ ರೀತಿಯಾಗಿ ಎಲೆಕ್ಷನ್ ನಿಂತಾಗ ಅಥವಾ ಈ ರೀತಿಯಾಗಿ ಇದಾದಾಗ ಇನ್ನ ಮತ್ತೆ ತಿರ್ಗಿ ಆರ್ ತಿಂಗಳಲ್ಲಿ ಎಲೆಕ್ಷನ್ ಬರ್ತದೆ.
ಹ್ಮ್
ಆ ಎಲೆಕ್ಷನ್ ಬಂದ್ರು ಕೂಡ ಇವ್ರು ಮತ್ತೆ ಪಾರ್ಟಿಸಿಪೇಟ್ ಮಾಡಂಗಿಲ್ಲ ಅಂದ್ರೆ, ಎಲ್ಲಾರು ಒಂದ್ ಪಕ್ಷ ಅನರ್ಹ ಆದ್ರೆ ಇನ್ನು ಮತ್ತೆ ಪಾರ್ಟಿಸಿಪೇಟ್ ಮಾಡಕ್ ಅವಕಾಶನೇ ಇರಲ್ಲ.
ಸತ್ಯ ಜನಗಳಿಗೆ ಗೊತ್ತಾಗ್ಬೇಕಲ್ಲ ಸರ್ ಅದು ಸತ್ಯ.
ಹಾ ಹಾ ಹಾ
ಈಗಾಗಲೇ ಈಗಾಗಲೇ ಗೊತ್ತಾಗಿದೆ ಜನಗಳಿಗೆ, ನಮ್ಮ ಜಿಲ್ಲೆ ಹೆಣ್ಣು ಮಕ್ಕಳು ಮಾನವನ ಯಾವ ರೀತಿ ಹರಾಜು ಹಾಕಿದ್ರು ಅಂತ ಹೇಳಿ ಇವರು ಗೊತ್ತಾಗಿದೆ.
ಹಾ ಹಾ.
ಮುಂದೆ ಜನಗಳಿಗೆ ಇನ್ನೂ ಗೊತ್ತಾಗ್ತದೆ ಅದು.
ಓಕೆ. ಈಗ ಪರ್ಟಿಕ್ಯುಲರ್ ಬಿಜೆಪಿ ಕಡೆಯಿಂದನೇ ತಾವು ಬ್ಯಾಟಿಂಗ್ ಮಾಡ್ತಾ ಇರೋದು.
ಖಂಡಿತ ಸರ್, ಎನ್ ಡಿ ಎ ಪಕ್ಷದ ಪರವಾಗಿ, ಎನ್ ಡಿ ಎ ಪರವಾಗಿ, not only BJP, ನಾವು ಎನ್ ಡಿ ಎ ಪರವಾಗಿ.
ಹ್ಮ್ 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 hmm hmm. ಎನ್ ಡಿ ಎ ಪರವಾಗಿ. ಹ್ಮ್ ಹ್ಮ್. ಅಲ್ಲಿಗೆ ಕಾಂಗ್ರೆಸ್ ಇದ್ದಂತ, ಈಗ ಅಟ್ ಪ್ರೆಸೆಂಟ್ ಇದ್ದಂತ ಕಾಂಗ್ರೆಸ್ ಅವ್ರನ್ನು ನೀವು ಇದ್ ಮಾಡಿದ್ರಿ ಅಂದ್ರೆ ಆಲ್ರೆಡಿ ಜೆ ಡಿ ಎಸ್ ಅವ್ರನ್ನೂ ಸೈಡ್ಗೆ ಇಟ್ಬಿಟ್ಟಿದ್ದೀರಾ.
ಹೌದು
ಅಲ್ಲಿ ಅಲ್ಲಿ ಪ್ರಬಲ ವ್ಯಕ್ತಿ ಅಥವಾ ಪ್ರಬಲ ಸಂಸದ ಅನ್ನೋ ವ್ಯಕ್ತಿಯನ್ನ ಅವ್ರನ್ನೂ ಸೈಡ್ಗೆ ಇಟ್ಟಿದ್ದೀರಾ, ಇವ್ರನ್ನೂ ಸೈಡ್ಗೆ ಇಡ್ತೀರಾ. ಮುಂದೇನ್ ಸರ್?
ಸರ್, ಎರಡು ಕುಟುಂಬಗಳು ಹೊರತುಪಡಿಸಿ ಅಲ್ಲಿ ಯಾರೋ ಒಬ್ಬ ಪ್ರಾಮಾಣಿಕ ನಾಗರಿಕನ, ಒಬ್ಬ ಪ್ರಾಮಾಣಿಕ ಪ್ರಜೆಯನ್ನ ತಂದು ನಿಲ್ಸನ ಸರ್ ಅಲ್ಲಿ.
Okay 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 okay
ಅವನು ಅವನು ಒಬ್ಬ ಶುಭ್ರವಾಗಿರುವಂತ ಒಬ್ಬ ವ್ಯಕ್ತಿ ನಿಲ್ಸಿ ಗೆಲ್ಸಿ ಆಗ ಆ ಜಿಲ್ಲೆಗೆ ಒಂದು ಗೌರವ ಬರ್ತದೆ
ಹಾ ಹ್ಮ್ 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 ಹ್ಮ್
ಸರ್. ಚುನಾವಣೆಗೆ ದುಡ್ಡಿಲ್ಲದೆ ಗೆಲ್ಬಹುದು ಅನ್ನೋ ವ್ಯಕ್ತಿನ ಜೊತೆ ನಿಲ್ಲಿಸ್ತೀವಿ ನಾವಲ್ಲಿ ಈ ಸಲ.
Okay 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 okay
ಅಂತ ವ್ಯಕ್ತಿನ ನಿಲ್ಸಿ ನಾವಲ್ಲಿ ಅವನ್ನ ಗೆಲ್ಸಿ ಸಂಸತ್ತಿಗೆ ಕಳ್ಸಿ ಅವತ್ತು ಹಾಸನ ಜಿಲ್ಲೆ ಎಷ್ಟೋ ಒಂದು ಶುಭ್ರವಾಗಿದೆ ಮತ್ತೆ ಇಲ್ಲಿ ಜನಗಳ ಮನಸ್ಸು ಎಷ್ಟು ಒಳ್ಳೇದಿದೆ ಅಂತ ಗೊತ್ತಾಗ್ತದೆ
ಹಾ ಹ್ಮ್ ನಿಮ್ಮ ಪರವಾದವರು ಅಲ್ಲಿ ಚುನಾವಣೆಯಲ್ಲಿ ಗೆದ್ದಿಲ್ಲ ಅಂದ ಮಾತ್ರಕ್ಕೆ ಈ ಹೋರಾಟ ಶುರು ಮಾಡಿದ್ದೀರೋ, ಅಥವಾ ನಿಜವಾದ ಆ ಕಾಳಜಿಯಿಂದ ಇಲ್ಲ ಇಲ್ಲಿ ನಿಜವಾಗ್ಲೂ ಒಂದ್ ಕ್ಲೀನ್ ಹ್ಯಾಂಡ್ ಬೇಕು ಅನ್ನೋ ಆ, ಛಲದಲ್ಲಿ ಇದನ್ನ ಮುಂದೋಡ್ ಮುನ್ನಡೀತಾ ಇದ್ದೀರಾ ಸರ್?
ಸರ್. ಒಂದು ಸತ್ಯ ಹೇಳ್ತೀನಿ ಕೇಳಿ, ನಾನು ನನ್ನ ಶತ್ರುಗಳು ಅವರೇ ಅಂತ ಹೇಳಿ ನಾನು ಹೋರಾಟ ಮಾಡ್ತಲ್ಲ.
ಹಾ ಹಾ ಹಾ
ನನ್ನ ನನ್ನ ಶತ್ರು ಅಂದ್ರೆ ನನ್ನ ರಾಜಕೀಯ ಪರಮಶತ್ರು ರೇವಣ್ಣ ಅವರು.
ಓಕೆ.
ಇವತ್ತು ರೇವಣ್ಣ ಅವ್ರ ಕುಟುಂಬದ ಪರವಾಗಿ ನಿಂತ್ಕೊಂಡೆ ಅಂತ ಅವ್ರಿಗೆ ಏನ್ ಆಮಿಷ ಇದೆ, ದುಡ್ಡು ಇಸ್ಕೊಂಡಿನ, ಕಾಸು ಇಸ್ಕೊಂಡಿನ, ಅವ್ರದ್ದೇನು ನಾನು ಆಸ್ತಿ ಬಸ್ಕೊಂಡಿನ.
ಹ್ಮ್ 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 ಹ್ಮ್
ಆದ್ರೆ ಮಾನವೀಯತೆ, ಮನುಷ್ಯತ್ವ, ಒಬ್ಬ ಮನುಷ್ಯ ಪಶ್ಚಾತ್ತಾಪಕ್ಕೆ ಒಳಗಾದಾಗ ಅಲ್ಲಿ ಅದಕ್ಕಿಂತ ಶಿಕ್ಷೆ ಬೇರೆ ಯಾವುದಿಲ್ಲ.
ಹ್ಮ್ ಒಂದ್ ಪಕ್ಷ ಇವರು ಪಶ್ಚಾತ್ತಾಪಕ್ಕೊಳಗಾಗ್ಬಹುದೇನೋ.
ಅಲ್ಲ, ಶಿಕ್ಷೆ ಆಗಿಲ್ವಲ್ಲ,
ಓಕೆ, ಅಲ್ಲ ಶಿಕ್ಷೆ ಆಗ್ದೇನೂ ಕೂಡ ನಾನು ಏನೋ ತಪ್ಪು ಮಾಡ್ಬಿಟ್ಟಿದೀನಿ ರೀ, ತಪ್ಪಾಗ್ಬಿಟ್ಟಿದೆ, ಇನ್ ಮುಂದೆ ಹಿಂಗ್ ಮಾಡಲ್ಲ ಅಂತೇಳಿ ಏನೋ ಕೇಳ್ಕೊಂಡ್ರು ಆಗ.
ಅದಕ್ಕೆ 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 ಕ್ಷಮೆ ಇಲ್ಲ ಅಲ್ಲಿ, ಶಿಕ್ಷೆ ಆಗ್ಬೇಕು
<laughs> ಹಾ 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 ಶಿಕ್ಷೆ ಅನುಭವಿಸಿ ಆ ಅನರ್ಹತೆಯನ್ನ ಪಡೆದು ತದನಂತರದಲ್ಲಿ ಆತ ಪಶ್ಚಾತ್ತಾಪ ಪಟ್ಟು ಆಗ ನೀವು ಅದನ್ನ ಓಕೆ ಅಂತ ಅಕ್ಸೆಪ್ಟ್ ಮಾಡ್ತೀರಾ?
ಅದಕ್ಕೆ. ಈಗ ಹೌದು,
<laughs> ಹಾ ಹಾ
ಖಂಡಿತ ಖಂಡಿತ. ಇವ್ರಿಗೆ ಶಿಕ್ಷೆ ಆಗದವರು ಇವ್ರಿಗೆ ಅಲ್ಲಿ ಮತ್ತೆ ಇವ್ರು ಇದೇ ಕಸುಬು ಮಾಡ್ತಾರೆ ಇವರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಖಂಡಿತ ಖಂಡಿತ ಮಾಡ್ತಾರೆ ಇವರು. ಇವರು ಒಂಥರ ಬೇಲಿ ಈ ಪಾಪಸ್ ಕಳ್ಳಿ ಇದ್ದಂಗೆ ಇವ್ರೆಲ್ಲಾರು ಇವರು ಹಾಸನದಲ್ಲಿ ಇವ್ರನ್ನ ಕ್ಲೀನ್ ಮಾಡಿ ಬುದ್ಧಿ ಕಲಿಸ್ತವ್ರೆ, ಶಿಕ್ಷೆ ಪನಿಷ್ಮೆಂಟ್ ಕೊಡ್ದವ್ರೆ, ಪಾಪಸ್ ಕಳ್ಳಿ ತರ ಬೆಳಿತಾರೆ ಇಂಥ ರಾಜಕಾರಣಿಗಳು ಸರ್.
ಹ್ಮ್ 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 ಹಾ ಹಾ
ಈಗ ರಿಯಲ್ ಎಸ್ಟೇಟ್ start ಆಗ್ಬಿಟ್ಟಿದೆ ಹಾಸನ ಜಿಲ್ಲೆಯಲ್ಲಿ.
ಓಕೆ ಓಕೆ ಹ್ಮ್ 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 ಹ್ಮ್
ಬೇನಾಮಿ ಆಸ್ತಿ ಮಾಡ್ಕೊಳ್ಳೋದು ತುಂಬಾ ಜನ ರಾಜಕಾರಣಿಗಳಾಗ್ಬಿಟ್ಟವ್ರೆ ಈಗ.
ಹ್ಮ್ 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 ಹ್ಮ್
ಎಲ್ಲ ಚಪ್ಪಲಿ ಅಂಗಡಿ ಮಾಡಿಕೊಂಡಿದ್ದರು ಹಾಸನದಲ್ಲಿ, ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಿದ್ದಾರಲ್ಲ ರಾಜಕಾರಣಿಗಳಾಗ್ಬಿಟ್ಟವ್ರು ಈಗ.
ಹ್ಮ್ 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 ಹ್ಮ್
ಸೊ ಅವ್ರುಗಳೆಲ್ಲ ಏನಾಗಿದೆ, ದುಡ್ಡು ಬಂದು ಈಗ ರಿಯಲ್ ಎಸ್ಟೇಟ್ ಮಾಡಿ ದುಡ್ಡು ಬಂತಲ್ಲ ಈಗ, ಈಗ ರಾಜ್ಯ ರಾಷ್ಟ್ರನ ಕೊಂಡ್ಕೊಳ್ಳೋ ಮಟ್ಟಕ್ಕೆ ರಾಜಕೀಯ ಮಾಡ್ತಾವ್ರೆ.
ಹ್ಮ್ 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 ಹ್ಮ್
ಅಂತವ್ರಿಗೆ ನಿಜವಾದ ರಾಜಕೀಯದ ಬಿಸಿ ತೋರ್ಸ್ಬೇಕು, ತೋರಿಸ್ತೀನಿ ನಾನು ಈ ಸಲ.
ಓಕೆ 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 ಒಟ್ಟಾರೆ ಏನು ಚುನಾವಣಾ ಆಯೋಗಕ್ಕೆ ಸುಳ್ಳು ಹೇಳಿ, ನಿಮ್ಮ ಪ್ರಕಾರ ಸುಳ್ಳು ಹೇಳಿ shreyas m patel ಅವರು ಆ ಸಂಸದರಾಗಿದ್ದಾರೆ, ಅದೆಲ್ಲದೂ ಕೂಡ ಸುಳ್ಳು. ಅವರನ್ನ ಅನರ್ಹಗೊಳಿಸ್ತೀನಿ, ಅವ್ರು ಕೊಟ್ಟಿರುವಂತ ದಾಖಲೆಗಳು ಎಲ್ಲವೂ ಫೇಕು, ಒರಿಜಿನಲ್ ಡಾಕ್ಯುಮೆಂಟ್ ನನ್ನ ಹತ್ರ ಇದಾವೆ, ಅದನ್ನೆಲ್ಲವನ್ನ ಚುನಾವಣಾ ಆಯೋಗಕ್ಕೆ ಕೊಟ್ಟು ಆ ಅವರಿಗೆ ಏನು ಬುದ್ಧಿ ಕಲಿಸ್ಬೇಕು ಆ ಬುದ್ಧಿಯನ್ನ ಕಲಿಸ್ತೀನಿ. ಇನ್ನು ಮುಂದಿನ ಆರೇ ತಿಂಗಳಲ್ಲಿ ಹಾಸನ ಲೋಕಸಭಾ ಆ, ಕ್ಷೇತ್ರಕ್ಕೆ ಮತ್ತೊಂದು ಚುನಾವಣೆ ಆಗುತ್ತೆ ಅಂತ ನೀವು ಹೇಳ್ತಿದ್ದೀರಾ.
ಖಂಡಿತ ಸರ್, ಕಾದು ನೋಡಿ ಸರ್ ಅದು.
Okay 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 thank you thank you ದೇವರಾಜೇಗೌಡ್ರೆ ಮಾತಾಡಿದ್ಕೆ public impact ಜೊತೆ.
Thank you, thank you. ನಮಸ್ತೆ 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 ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.